ಯಾವಾಗಲೂ ಎಚ್ಚರಿಕೆಯಿಂದ ಹೆಜ್ಜೆ ನೀಡತಕ್ಕಂಥದ್ದು, ಎಚ್ಚರಿಕೆಯ ತೀರ್ಮಾನಗಳನ್ನು ಕೈಗೊಳ್ಳತಕ್ಕಂತಹ ವ್ಯಕ್ತಿಗಳು. ಇನ್ನು ತೃತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವರು ಉತ್ತಮ ಲೇಖಕರಾಗಿರ್ತಾರೆ ಮತ್ತು ಉತ್ತಮ ಪತ್ರಕರ್ತರಾಗಿರ್ತಾರೆ. ವಿಷಯವನ್ನ ಮುಟ್ಟಿಸ್ತಕ್ಕಂಥದ್ದು, ಪತ್ರಕರ್ತ ಆಗದೇ ಇದ್ರೂ ಕೂಡ ಒಂದು ವಿಷಯವನ್ನ ಸಲೀಸಾಗಿ ತಿಳಿಸ್ತಕ್ಕಂಥದ್ದು ಮತ್ತು ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದು ಪ್ರಯತ್ನ ಮಾಡ್ತಿರ್ತಾರೆ. ಇನ್ನು ಕೊನೆಯ ಚರಣದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಯೋಚನಾ ಶಕ್ತಿಯನ್ನ ವೃದ್ಧಿ ಮಾಡಿಕೊಂಡಿರ್ತಾರೆ. ಅವರ ಆಲೋಚನೆ ಕ್ರಿಯೆ ಜಾಸ್ತಿ ಸ್ಟ್ರಾಂಗ್ ಆಗಿರುತ್ತೆ, ಮೆಮೊರಿ ಪವರ್ ಸ್ಟ್ರಾಂಗ್ ಆಗಿರ್ತದೆ, ಜ್ಞಾಪಕ ಶಕ್ತಿ ತುಂಬಾ ಚೆನ್ನಾಗಿರ್ತದೆ ಇವರಿಗೆ. ಇನ್ನು ಇವರ ಗುಣಸ್ವಭಾವ ಆಯ್ತಲ್ಲ, ಈಗ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಉದ್ಯೋಗ ಯಾವ ರೀತಿ ಇರುತ್ತೆ, ಯಾವ ಕ್ಷೇತ್ರದಲ್ಲಿ ಇವರು ಉದ್ಯೋಗ ಮಾಡ್ತಾ ಇರ್ತಾರೆ ಮತ್ತು ಮಾಡಬಹುದು ಅನ್ನುವಂಥ ವಿಚಾರ. ಇವರು ಯಾವಾಗಲೂ ಈ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಸೋಷಿಯಲ್ ಕಾರ್ಯಗಳಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರ್ತಾರೆ. ಸಾಮಾಜಿಕ ಕ್ಷೇತ್ರದಲ್ಲಿ ಇವರು ಗುರುತಿಸ್ಕೊಂಡಿರ್ತಾರೆ. ಇವರು ವೃತ್ತಿನೂ ಅದೇ ಆಗ್ಬೋದು ಹೆಚ್ಚು ಕಡಿಮೆ. ಇನ್ನು ಉತ್ತಮ ಅಧ್ಯಾಪಕರು ಮತ್ತು ಎಲ್ಲರಿಗೂ ಸಮಾನವಾದಂತಹ ನ್ಯಾಯವನ್ನು ದೊರಕಿಸಿಕೊಡ್ತಕ್ಕಂತಹ ವ್ಯಕ್ತಿಗಳು, ನ್ಯಾಯಾಧೀಶರಾಗಿರ್ಬೋದು, ವಕೀಲರಾಗಿರ್ಬೋದು, ಇನ್ನು ಡಾಕ್ಟರ್ ಆಗಿರ್ಬೋದು, ಇನ್ನು ಈ ಪ್ರಾಧ್ಯಾಪಕರಾಗ್ಬೋದು, ಉತ್ತಮ ಶಿಕ್ಷಕರಾಗಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಉತ್ತಮ ದೈಹಿಕ ತಜ್ಞರಾಗಿರ್ತಕ್ಕಂಥದ್ದು, ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥದ್ದು, ಇನ್ನು ದಿನಬಳಕೆ ವಸ್ತುಗಳನ್ನು ಮಾರಾಟ ಮಾಡ್ತಕ್ಕಂಥ ಕೆಲವೊಂದು ಜನ ಇರ್ತಾರೆ. ಇನ್ನು ಕೃಷಿ ಕ್ಷೇತ್ರದಲ್ಲಿ ಜಾಸ್ತಿ ಜನ ಗುರುತಿಸ್ಕೊಳ್ತಾರೆ. ಇನ್ನು ವ್ಯವಹಾರ ಉದ್ಯೋಗದಲ್ಲಿ ಯಾವುದೇ ಕ್ಷೇತ್ರ ಇರ್ಬೋದು, ಅದರಲ್ಲಿ ಮಾಡಿ ಸೈ ಅನಿಸ್ಕೊಳ್ಳುವಂತಹ ಮಟ್ಟಕ್ಕೆ ಕೆಲಸ ಮಾಡ್ತಾರೆ. ಇನ್ನು ಈ ನಕ್ಷತ್ರದಲ್ಲಿ, ಮೂಲ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಆರೋಗ್ಯ ಸ್ಥಿತಿ ಯಾವ ರೀತಿ ಇರುತ್ತೆ? ಸಾಮಾನ್ಯವಾಗಿ ನೋಡೋದಾದ್ರೆ ಮೂಲ ನಕ್ಷತ್ರದವರ ಆರೋಗ್ಯದಲ್ಲಿ